ಅಲ್ಲ ಕಣ್ರಣ್ಣ, ಇವಾಗ ಎಲ್ಲ ಕಡೆ ಹೆಂಗಾಗಿದೆ ಅಂದ್ರೆ offer give away, offer give away ಇವೆರಡೇ ಜಾಸ್ತಿ ಓಡ್ತಾ ಇರೋದು ಇವಾಗ. ಅದಕ್ಕೇನಪ್ಪ ಅಂದ್ರೆ ನನ್ನ ಕಮೆಂಟ್ ಬಾಕ್ಸಲ್ಲೂ ಕೂಡ ಗಿವ್ ಅವೇ ಕೊಡಿ ಬ್ರೋ, ಆಫರ್ ಕೊಡಿ ಬ್ರೋ, ಅದು ಇದು ಅಂತ ತುಂಬಾ ಜನ ಕೇಳ್ತಾ ಇದ್ರು. ಅದಕ್ಕೋಸ್ಕರ ಈ ವಿಡಿಯೋ ಅಷ್ಟೇನೆ. ಈ ವಿಡಿಯೋದಲ್ಲಿ ಏನಪ್ಪ ವಿಶೇಷ ಅಂತಂದ್ರೆ, ಇವಾಗ ನಿಮ್ಗೆ ಇಲ್ಲಿ ಕಾಣಿಸ್ತಿರೋದೆಲ್ಲ 12, 13 ಮರಿ ಹಾಕುವಂತ ನ್ಯೂಜಿಲೆಂಡ್ ವೈಟ್ ಮೊಲಗಳು. 8ರಿಂದ 12 ಗಂಟು ಮರಿ ಮರಿ ಹಾಕುತ್ತೆ ಮೇಯುವಂಥದ್ದು. ಇದೇನಪ್ಪ ಅಂದ್ರೆ ನೀವು ಹೊರಗಡೆ ತಗೋತೀವಿ ಅಂದ್ರೆ ಒಂದೊಂದು ಮೊಲನೇ ಒಂದೊಂದು ಸಾವಿರ ಮತ್ತೆ ಜೊತೆ 2000ದವರೆಗೂ ಆಗುತ್ತೆ. ಅದಕ್ಕೇನಪ್ಪ ಅಂತಂದ್ರೆ ಯಾರೇ ಈಗ ನ್ಯೂ ಇಯರ್ ಆಫರು ಅಂದ್ರೆ 30, 31ನೇ ತಾರೀಕು, 1ನೇ ತಾರೀಕುವರೆಗೂ 3 ದಿನ ಯಾರಾದ್ರೂ ನೀವು ಮೊಲ ತಗೊಳ್ಳೋದಿತ್ತು ಅಂತಂದ್ರೆ ನಿಮಗೆ 3 ದಿನ ಕಂಪ್ಲೀಟ್ ಆಗಿ 1800 ರೂಪಾಯಿ ಮೊಲಗಳು. ಇಲ್ಲಿ ಕಾಣಿಸ್ತಿದೆ ನೋಡಿ ಜೊತೆ ಮೊಲಗಳು. ಇವಾಗಲೇ ಮೂರನೇ ಸಲ, ನಾಲ್ಕನೇ ಸಲ ಮರಿ ಹಾಕ್ತಾರೋ ಮೊಲಗಳು ಇಲ್ಲಿ ಕಂಪ್ಲೀಟ್ ಆಗಿ ಕಾಣಿಸ್ತಿದೆ ನೋಡಿ. ಈ ಮೊಲಗಳೇನಾದ್ರೂ ಬೇಕು ಅಂತಂದ್ರೆ ಹೊಸ ವರ್ಷದ ಆಫರ್ ಅಂತ ಅನ್ಕೊಳ್ಳಿ, 1800 ರೂಪಾಯಿ ಯಾವ್ದನ್ನಾರು ತಗೋಬೋದು. ನ್ಯೂಜಿಲ್ಯಾಂಡ್ ವೈಟ್ ಮಾತ್ರ. ಇಲ್ಲಿ ವೈಟ್ ಕಾಣಿಸ್ತಿದೆ ನೋಡಿ, ವೈಟ್ ಮೊಲಗಳು ನಿಮಗೆ ನ್ಯೂಜಿಲ್ಯಾಂಡ್ ವೈಟ್ಗಳಿವೆಲ್ಲ. ನೀವು ಯಾವ್ದಾದ್ರು ತಗೊಳ್ಳಿ, 1800 ರೂಪಾಯಿ. ನೀವು ಹೊರಗಡೆ ತಗೋತೀವಿ ಅಂದ್ರೆ ಇಷ್ಟು ದಪ್ಪದ ಮೊಲಗಳು ನಿಮಗೆ ಒಂದೊಂದೇ ಒಂದೊಂದು ಸಾವಿರ ರೂಪಾಯಿ ಇಲ್ಲ ಜೊತೆ 2000 ರೂಪಾಯಿ ಈ ಥರ ಆಗುತ್ತೆ. ನಿಮ್ಗೆ ಏನಾದರೂ ಬೇಕು ಅಂದರೆ ವಿಸಿಟ್ ಮಾಡ್ಕೊಳ್ಳಿ, ನೋಡ್ಕೊಳ್ಳಿ, ಸ್ಪಾಟಿಗೆ ಬಂದು ಮೊಲ ತಗೊಂಡು ಹೋಗ್ಬೇಕು. ಯಾವುದೇ ರೀತಿ ಡೆಲಿವರಿ ಆಗಲಿ ಬಸ್ಕಾ ಕಳ್ಸೋದಾಗ್ಲಿ ಇರಲ್ಲ. ನೀವು ಅಕ್ಕಪಕ್ಕ ಇಲ್ಲಿ ಮಂಡ್ಯದವರು ಅಥವಾ ಮಂಡ್ಯ ಅಕ್ಕಪಕ್ಕ ಯಾವುದಾದ್ರೂ ಊರವರಾಗಿದ್ರೆ ಮಾತ್ರ ಕಾಲ್ ಮಾಡಿ. ಜಾಸ್ತಿ ಏನಪ್ಪ ಅಂತಂದ್ರೆ ನಂಗೆ ಕಾಲ್ಸ್ ಬರ್ತಿರೋದು ಉತ್ತರ ಕರ್ನಾಟಕದವ್ರದ್ದು. ಉತ್ತರ ಕರ್ನಾಟಕ ಮತ್ತು ಹಾವೇರಿ, ಚಿತ್ರದುರ್ಗ ಈ ಕಡೆ ನಾವು ಯಾವುದೇ ಕಾರಣಕ್ಕೂ ಟ್ರಾನ್ಸ್ಪೋರ್ಟ್ ಮಾಡಲ್ಲ ಮತ್ತು ಡೆಲಿವರಿ ಏನೂ ಇರಲ್ಲ. ಬಂದು ಸ್ಪಾಟಲ್ಲಿ ತಗೊಂಡು ಹೋದ್ರಿ ಅಂದ್ರು ನೀವು ಕೇಳಲ್ಲ, back to back, back to back bro ನನಗೆ ಬೇಕು ಬೇಕು ಅಂತ ಕಾಲ್ ಮಾಡ್ತಾನೆ ಇರ್ತೀರಾ. ನಿಮ್ಗೆ ಹಂಗೂ ಬೇಕು ಅಂತಂದರೆ ನಿಮ್ಗೆ ಯಾರಾದರೂ ನಿಯರ್ ಬೈ ಇತ್ತು ಅಂತಂದರೆ ಅವ್ರು ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಅಲ್ಲಿಗೆ ಬೇಕಾದ್ರೆ ಅವ್ರು ಕೊಟ್ಟಿರ್ತೀವಿ, ಆಮೇಲೆ ಬೇಕಾದ್ರೆ ತಗೊಂಡೋಗಿ. ಅದನ್ನು ಬಿಟ್ಬಿಟ್ಟು ನಾವಂತೂ ಯಾರಿಗೂ ಇಲ್ಲಿ ಅಕ್ಕಪಕ್ಕ ಆಗ್ಬೋದು, ಎಲ್ಲೇ ಆಗ್ಬೋದು, ಟ್ರಾನ್ಸ್ಪೋರ್ಟ್ ಆಗಲಿ ಡೆಲಿವರಿ ಆಗಲಿ ಕೊಡಲ್ಲ. ಸ್ಪಾಟಿಗೆ.